ನಮಸ್ಕಾರ ಗೆಳೆಯರೆ, ಈ ಬಾರಿಯ ವಿಷಯ ಮೊನ್ನೆ ತಾನೇ ಸುಪ್ರೀಂ ಕೋರ್ಟಲ್ಲಿ ಒಂದು ಮಹತ್ವದಾದಂಥ ಒಂದು ತೀರ್ಪನ್ನು ಕೊಡ್ತು. ಅಂದರೆ ದಲಿತ ಚಳುವಳಿ ನಡೆಸ್ತಿದ್ದಂಥವರು ಭಾಳಷ್ಟು ವರ್ಷಗಳನ್ನು ನಡೆಸಿದ್ದಾರೆ, ಅಂದರೆ ಒಳ ಮೀಸಲಾತಿ ಬಗ್ಗೆ. ಇವತ್ತು ಸುಪ್ರೀಂ ಕೋರ್ಟ್ ಏನು ಒಳ ಮೀಸಲಾತಿ ಬಗ್ಗೆ ಒಂದು ತೀರ್ಮಾನವನ್ನು ಕೊಟ್ಟಿದೆ, ಅದರ ಬಗ್ಗೆ ಮಾತನಾಡುವುದಕ್ಕೆ ನಮ್ಮ ಜೊತೆಗೆ ವೈ ರಾಜಣ್ಣ ಅಂತೇಳಿ ಅವರು ದಲಿತ ಸಂಘರ್ಷ ಸಮಿತಿ ಅಂದರೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷರು ನಮ್ಮ ಜೊತೆ ಕೂತ್ಕೊಂಡಿದ್ದಾರೆ. ಅವ್ರನ್ನ ಈ ಏನಿದು ಒಳ ಮೀಸಲಾತಿ, ಯಾರಿಗೆ ಅನುಕೂಲ ಆಗುತ್ತೆ ಇದರಲ್ಲಿ, ಅದ್ರ ಬಗ್ಗೆ ಮಾತನಾಡ್ತಾರೆ. ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್, ಈಗ ಭಾಳ ಈ ಒಳ ಮೀಸಲಾತಿ ಅಂದ್ರೆ ಅದ್ರ ಬಗ್ಗೆನೂ ತುಂಬ ಚರ್ಚೆ ನಡೀತಿದೆ.
ಹೌದು, ಇದೆ ಸರ್.
ಕೆನೆಪದರ ಒಂದಿದೆ, ಆಯಿತಾ? ಈ ಒಳ ಮೀಸಲಾತಿ ಒಳಗೆ ಯಾರ್ಯಾರು ಭಾಗವಹಿಸ್ತಾರೆ, ಯಾರ್ಯಾರಿಗಿಲ್ಲ?
ಸರ್ ರಿಪೀಟ್ ಮಾಡಿ ಸರ್. ರಿಪೀಟ್
ಒಳ ಮೀಸಲಾತಿ ಒಳಗೆ ಯಾರ್ಯಾರು ಭಾಗವಹಿಸ್ತಾರೆ ಅಂದರೆ ಯಾರ್ಯಾರು ಅದರ ಲಾಭವನ್ನು ತಗೊಳ್ತಾರೆ ಅಥವಾ ಯಾರ್ಯಾರು ಅದರಲ್ಲಿ ಇರ್ತಾರೆ ಅಂತ.
ಸರ್, ಮೊದಲನೇದಾಗಿ ನಾನು ಈ ಒಂದು ಸುಪ್ರೀಂ ಕೋರ್ಟ್ ತೀರ್ಪನ್ನು ಸಮಾಜದ ಪರವಾಗಿ ಮತ್ತು ಸಂಘಟನೆ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಹಾಗೆ ತಮಗೂ ಕೂಡ ನಾನು ನಮಸ್ಕಾರಗಳನ್ನು ತಿಳಿಸುತ್ತಾ ಮುಂದುವರೆದು, ಭಾಳ ಮುಖ್ಯವಾಗಿ ಈ ದೇಶದಲ್ಲಿ ಮೀಸಲಾತಿ ಅಂದ್ರೇನು, ಮೀಸಲಾತಿಯ ಪರಿಕಲ್ಪನೆ ಹೇಗಿರಬೇಕು ಅಂತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಮೀಸಲಾತಿ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಸಿವು ಬಡತನ ಹಸಿವು ಬಡತನ ನಿರ್ಮೂಲನಾ ಕಾರ್ಯಕ್ರಮವಲ್ಲ, ಸಾಮಾಜಿಕ ಸರ್ಕಾರದ ಹಂತದಲ್ಲಿ ಜಾತಿ ಪ್ರಾತಿನಿಧ್ಯ ಸಿಗೋದಕ್ಕಾಗಿ ಮೀಸಲಾತಿ ಅಂತಕ್ಕಂಥ ಅರ್ಥದಲ್ಲಿ ಹೇಳಿರ್ತಾರೆ. ಸೊ ಹಾಗೆ ಮುಂದುವರೆದು ಈ ಮೀಸಲಾತಿನಲ್ಲಿ ಎಷ್ಟು ವಿಧಗಳಿದಾವೆ ಅಂತ ಹೇಳಿದರೆ, ಸಾಮಾನ್ಯವಾಗಿ ಎಲ್ಲರೂ ಕೂಡ ಹೇಳೋದು ಶೈಕ್ಷಣಿಕ ಮತ್ತು ಔದ್ಯೋಗಿಕ ಮೀಸಲಾತಿ ಮತ್ತು ರಾಜಕೀಯ ಮೀಸಲಾತಿ ಅಂತಕ್ಕಂಥ ಒಂದು ಪರಿಕಲ್ಪನೆ ಸಾಮಾನ್ಯ ಜನರಲ್ಲಿದೆ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಇದಕ್ಕಿಂತ ಬಹಳ ಮುಖ್ಯವಾದಂಥ ವಿಚಾರ ಅದರ ಹೊರತಾಗಿ ಸಾಮಾಜಿಕ ಮೀಸಲಾತಿ ಮತ್ತು ಆರ್ಥಿಕ ಮೀಸಲಾತಿ ಅಂತಕ್ಕಂಥ ವಿಚಾರನೂ ಕೂಡ ಈ ಒಂದು ಸಂವಿಧಾನದಲ್ಲಿದೆ. ಆ ಮುಖೇನ ನೊಂದಂಥವರಿಗೆ ಹಕ್ಕು ಮತ್ತು ಕರ್ತವ್ಯಗಳು, ಸೌಲಭ್ಯಗಳ ಬಗ್ಗೆ ನೆರವು ಪಡ್ಕೊಂಡು ಸಮಾಜಮುಖಿಯಾಗಿ ಸಮಾಜದ ಏಳಿಗೆಗೆ ಮತ್ತು ದಲಿತರ ಏಳಿಗೆಗೆ ಶ್ರಮಿಸೋದಕ್ಕೆ ಇರ್ತಕ್ಕಂಥ ಏಕೈಕ ಅಸ್ತ್ರ ಅಂತಂದ್ರೆ ಅದು ಮೀಸಲಾತಿ ಅಂತಕ್ಕಂಥ ವಿಚಾರ. ಅದಕ್ಕಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜಾತೀಯತೆ ಎಂಬ ಕ್ಯಾನ್ಸರ್ ರೋಗಕ್ಕೆ ಮೀಸಲಾತಿಯ ದಿವ್ಯ ಔಷಧ ಅಂತಕ್ಕಂಥ ಒಂದು ವಾಕ್ಯನೂ ಕೂಡ ಹೇಳಿದರು ಅವರು. ಈ ಸಂದರ್ಭದಲ್ಲಿ ಅವರನ್ನು ಸ್ಮರಣೆ ಮಾಡ್ತಾ ನಾವು ಒಳ ಮೀಸಲಾತಿ ಇತಿಹಾಸವನ್ನ ಮೆಲುಕು ಹಾಕೋದಾದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಪಂಜಾಬ್ ಸರ್ಕಾರದಲ್ಲಿ ಈ ಒಂದು ಒಳ ಮೀಸಲಾತಿ ವಿಚಾರ ಮುನ್ನೆಲೆಗೆ ಬರ್ತತೆ.
ಹ್ಮ್
ಕಾರಣ, ಈ ಒಳ ಮೀಸಲಾತಿ ಅಸ್ಪೃಶ್ಯರಲ್ಲಿ ಅಸ್ಪೃಶ್ಯರಿಗೆ ಅಸ್ಪೃಶ್ಯತೆ ಆಚರಣೆಯನ್ನ ಮಾಡ್ತಕ್ಕಂಥ ಪರಿಪಾಠ ನಿರ್ಮಾಣ ಆಗಿರುತ್ತದೆ.
ಹ್ಮ್
ಅಸ್ಪೃಶ್ಯರು ಅಸ್ಪೃಶ್ಯರಲ್ಲಿನೇ ಅಸ್ಪೃಶ್ಯತೆಯನ್ನು ಆಚರಣೆಗೆ ಒಳಪಡಿಸ್ತಕ್ಕಂಥ ವ್ಯವಸ್ಥೆ ಕೂಡ ಈ ಒಂದು ಮೀಸಲಾತಿ ಪರಿಕಲ್ಪನೆಯಲ್ಲಿ ಇದ್ದಿದ್ರಿಂದ ಅವರಿಗೆ ಸಾಮಾಜಿಕವಾಗಿ, ಸಾಂವಿಧಾನಿಕವಾಗಿ ಅವರಿಗೆ ಆರ್ಥಿಕ ನಷ್ಟ, ಶಿಕ್ಷಣದ ನಷ್ಟ ಮತ್ತು ಇನ್ನಿತರ ಎಲ್ಲ ರೀತಿಯ ನಷ್ಟಗಳಿಂದ ತೊಂದರೆಯನ್ನು ಅನುಭವಿಸ್ತಿದ್ರು.
ಅಸ್ಪೃಶ್ಯರಿದ್ದಾರೆ.
ಆಮೇಲೆ ಅವರು ಮೂಲತಃ ಕಸುಬನ್ನು ಮಾಡ್ತಿದ್ದು, ಮಲ ಹೊರತಕ್ಕಂಥ ಕಸುಬನ್ನು ಮಾಡ್ತಿದ್ದು ಪಂಜಾಬ್ ಪ್ರಾಂತ್ಯದಲ್ಲಿ ವಾಲ್ಮೀಕಿಗಳು ಮತ್ತು ಇತರ ಜಾತಿಗಳು ಅವರ ವಿರುದ್ಧ ಅಸ್ಪೃಶ್ಯರೇ ಅಸ್ಪೃಶ್ಯತೆಯನ್ನು ಏರಿದ್ರು. ಇದರ ವಿರುದ್ಧವಾಗಿ ಚಳವಳಿ ರೂಪುಗೊಂಡಿತು. ಆ ಚಳವಳಿ ರೂಪುಗೊಂಡು ನಮಗೆ ಮೀಸಲಾತಿನಲ್ಲಿ ಒಳ ಮೀಸಲಾತಿ ಬೇಕು ಅಥವಾ ಮೀಸಲಾತಿನಲ್ಲಿ ನಮಗೆ ಭಾಗ ಬೇಕು ಅಥವಾ ಹಂಚಿಕೊಂಡಂಥ ಪದ್ಧತಿ ಇರಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ಮುನ್ನೆಲೆಗೆ ತರ್ತಾರೆ. ಸೊ ಇದಾದ ನಂತರ ಈ ಒಳ ಮೀಸಲಾತಿ ಪರಿಕಲ್ಪನೆ ಬಹಳಷ್ಟು ರಾಜ್ಯಗಳಿಗೆ ವ್ಯಾಪಿಸ್ತತೆ. ಆಮೇಲೆ ಬಹಳ ಮುಖ್ಯವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಮೀಸಲಾತಿ ಪರಿಕಲ್ಪನೆಯನ್ನ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಹಿನ್ನೆಲೆಯಲ್ಲಿ Article three forty one, Article fifteen sub clause four, Article sixteen sub clause four and Article three three eight ಪ್ರಕಾರ ನಮಗೆ ಕೊಡಮಾಡಲ್ಪಟ್ಟಿದ್ದಾರೆ. ಹಾಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಮೀಸಲಾತಿ ವ್ಯಾಖ್ಯಾನವನ್ನು ಬಹಳ ಅದ್ಭುತವಾಗಿ, ಸುಂದರವಾಗಿ ಪಾರ್ಲಿಮೆಂಟ್ ಡಿಬೇಟಲ್ಲಿ ಒಂಬೈನೂರು ಪುಟಗಳ ಒಂದು ಸುದೀರ್ಘವಾದಂಥ Identification of the Schedule Caste ಅಂತಕ್ಕಂಥ ವಿಚಾರನ ಪ್ರಸ್ತಾಪ ಮಾಡಿದರು. ಈ ಐಡೆಂಟಿಫಿಕೇಶನ್ ಆಫ್ ಶೆಡ್ಯೂಲ್ ಕಾಸ್ಟ್ ಅಂತಕ್ಕಂಥ ವಿಚಾರನ ಇಟ್ಕೊಂಡು ಈ ಒಂದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗಗಳನ್ನು ಗುರುತಿಸುವಿಕೆ ಹೇಗೆ ಮಾಡಬೇಕು, ಅದರ ಮಾನದಂಡಗಳು ಏನು ಅನ್ನೋದಕ್ಕಾಗಿಯೇ ಆರ್ಟಿಕಲ್ ಮುನ್ನೂರ ಮೂವತ್ತೆಂಟರ ಪ್ರಕಾರ S C S C national commission ಒಂದು ಸ್ಥಾಪನೆ ಆಯಿತು. ಸೊ ಈ ಸ್ಥಾಪನೆ ಆಗಿ ಇದರ ಮೂಲ ಉದ್ದೇಶ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಜನರಿಗೆ ಒಂದು ಸಿವಿಲ್ ರೂಪದ ನ್ಯಾಯಾಲಯ ಆಗಿ ಕರ್ತವ್ಯ ನಿರ್ವಹಿಸ್ತದೆ. ನಮ್ಮ ಮೀಸಲಾತಿ ಇರ್ಬೋದು, ನಮ್ಮ ಹಕ್ಕುಗಳಿರ್ಬೋದು, ನಮ್ಮ ರಕ್ಷಣೆ ಇರ್ಬೋದು, ಅಥವಾ ಸರ್ಕಾರ ತಪ್ಪು ನಡೆಯನ್ನು ಅನುಸರಿಸಿದಾಗ ತಿದ್ದಿ ನಡೆಸ್ತಕ್ಕಂಥ ಕೆಲಸ ಈ ಒಂದು ಎಸ್ ಸಿ ನ್ಯಾಷನಲ್ ಕಮಿಷನ್ಗಿದೆ. ಸೊ ಹಾಗೆ ಮುಂದುವರೆದು ಏನಾಗಿದೆ ಬಂಧುಗಳೇ ಅಂತಂದ್ರೆ,
ಅಲ್ಲ, ನೀವು ನನಗೆ ಗೊತ್ತಾಯಿತು, ನೀವು ವಿಷಯ ಅದು ಸುದೀರ್ಘವಾದಂಥ ವಿಷಯ. ಈಗ ಏನಂತ ಹೇಳಿದ್ರೆ ಒಳ ಮೀಸಲಾತಿಯೊಳಗೆ ಯಾರ್ಯಾರು ಬರ್ತಾರೆ ಭಾಳ ಇಂಪಾರ್ಟೆಂಟ್ ಅದು. ಯಾಕೆ ಅಂತ ಹೇಳಿದ್ರೆ ನಿಮ್ಮಲ್ಲಿ ದಲಿತರಲ್ಲಿ ಕೆಳಗಡೆ ಇದ್ದಾರೆ ಡೋಹಾರು, ಡಕ್ರು, ಡಕ್ಲರು, ದಕ್ಕಲಿಗರು, ಅವರು ಭಾಳ ಮೈಲೂಟು ಜನಾಂಗ ಅವರು, ಸಣ್ಣ ಆಮೇಲೆ ಅಕ್ಕಿ ಪಿಕ್ಕಿ ಜನಾಂಗ.
ಹಾಂ ಹ್ಞೂ ಹ್ಞೂ
ಅವರೆಲ್ಲರೂ ನಿಮ್ಮ ಇದಕ್ಕೇನೆ ಸೇರ್ತಾರ ಅಥವಾ ಸೇರೋದಿಲ್ಲ?
ಸೇರ್ತಾರೆ ಸರ್, ಸೇರ್ತಾರೆ.
ಸೇರ್ತಾರೆ. ಹಾಂ,
ಈಗ ಏನಾಗಿದೆ ಸಾಹೇಬ್ರಂದರೆ, ನಾವು ಇದನ್ನು ಜನಕ್ಕೆ ಕೇಳಿದ್ರೆ ಸ್ವಲ್ಪ ಇದಾಗುತ್ತೆ, ಗೊಂದಲ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.
ಆಯ್ತು ಸರ್ ಸರ್ ನಾನು ಹೇಳ್ತಿರೋದು
ಇದು ಯಾಕೆ ಇದನ್ನ ಯಾಕೆ ಟಾಪಿಕ್ ಬಂದಿದೆ ಅಂದರೆ, ಇವಾಗ ಕ್ರಿಮಿಲೇಯರ್ ಹೇಳಿದ್ದಾರೆ, ಕ್ರಿಮಿಲೇಯರ್ ಕೆನೆಪದರ ಮೀಸಲಾತಿನ ಕೋಟ್ ಮಾಡಿಬಿಡ್ತಾರೆ.
ಹ್ಞೂ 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 ಹ್ಞೂ
ಅದಕ್ಕೆ ಇದನ್ನು ನಾನು ಪೂರ್ವಭಾವಿ ಹೇಳ್ತಾ ಇದ್ದೀನಿ.
ಸರಿ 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 ಸರಿ, ಅದೇ ಕರೆಕ್ಟ್, ನೀವು ಹೇಳ್ತಿರೋ ಸರಿ ಇದೆ, ನಾನು ಹೇಳ್ತಿರೋದು ಏನಂತ ಹೇಳಿದ್ರೆ ಹ್ಞೂ
ಅದನ್ನು ಹೇಳ್ತೀನಿ, ನಿಮ್ಗೆ ಮುಂದುವರೆದು ನಿಮ್ಮ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೀನಿ.
ಸರಿ ಸರಿ ಸರಿ.
ನಾನು ಒನ್ ಬೈ ಒನ್ ಯಾಕೆ ಹೇಳ್ತಿದ್ದೇನೆ ಅಂದರೆ, ಕನ್ಕ್ಲೂಡ್ ಮಾಡೋದಕ್ಕೆ. ಇವಾಗ ಲಾಸ್ಟ್ ನಮಗೆ ದೊಡ್ಡ ಸಮಸ್ಯೆ ಆಗಿರೋದೇನು ಅಂದರೆ, ಇವಾಗ ರಾಜ್ಯದಲ್ಲಿ ಕೆನೆಪದರನ್ನ ಮುನ್ನೆಲೆಗೆ ತಂದು ಈ ಒಳ ಮೀಸಲಾತಿನ ಹಿನ್ನಡೆ ಮಾಡಿ ಷಡ್ಯಂತ್ರ ನಡೀತಿದೆ, ಇದು ಜಾರಿ ಆಗಬಾರ್ದು ಅಂತ.
ಹಾಂ, ಅದನ್ನೇ ನಾನು ನನ್ನ ನನ್ನ ಉದ್ದೇಶನೂ ಅದೇ ಇರೋದು.
ಹಾಗಾಗಿ ನಾವು ಅದನ್ನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಅದನ್ನೇ ಕೆನಪದರ ಅಂದರೆ ಏನು, ನಮ್ಮ ಒಳ ಮೀಸಲಾತಿ ಕೆನಪದರ ಅಂದರೆ ಈಗ ಈ ಆಮೇಲೆ ಇನ್ನೂ ಒಂದು ಇದೆ ನನ್ನ ಒಂದು ಪ್ರಶ್ನೆ ಸರ್.
ಹ್ಞೂ ಅದೇ ಈಗ
ಬಹುಶಃ ನಾವೆಲ್ಲ ಬೇರೆ ಬೇರೆ ಚರ್ಚೆ ಇದರಲ್ಲಿ ಭಾಗವಹಿಸ್ತಲ್ಲ ಏನು ಹೇಳ್ತಿದ್ರು ಅಂದರೆ, ಈಗ ದಲಿತರು ಅಂದರೆ ಒಬ್ಬರಿಗೆ ನಿಮಗೆ ಕೆಲಸ ಇದೆ, ನಿಮ್ಮ ತಂದೆಯವರಿಗೆ ಜಾಬ್ ಇದೆ, ಚೆನ್ನಾಗಿದ್ದೀರಾ, ಆದರೆ ನಿಮ್ಮ ಮಕ್ಳಿಗೂ ಮತ್ತೆ ಅದು ಮೀಸಲಾತಿ ಬೇಕಾಗತ್ತಾ?
ಹೌದು, ಬೇಕಾಗುತ್ತೆ.
ಅದು ಅದು ಒಂದು ಚರ್ಚೆ ನಡೀತಿತ್ತು.
ಹೌದು, ಬೇಕಾಗುತ್ತೆ.
ಆದರೆ ಹ್ಞೂ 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 ಹ್ಞೂ
ಅದಕ್ಕೆ ಕಾರಣ ಕೂಡ ಇದೆ, ಭಾಳ ಸ್ಪಷ್ಟವಾಗಿದೆ. ಸಂವಿಧಾನದಲ್ಲಿ ಅವಕಾಶನೂ ಕೂಡ ಇದೆ ಅದರಲ್ಲಿ.
ಅದೇ ಅದೇ ಇದೆ, ಬಟ್ ಏನಂತ ಹ್ಞೂ ಹ್ಞೂ
ಇದೆ, ಬೇಕು ಬೇಕು. ಅದು ಯಾಕೆ ಅಂತ ಹೇಳಿದ್ರೆ, ನಾನು ನ್ಯಾಯಾಲಯದ ಆದೇಶಗಳನ್ನು ಕೋಟ್ ಮಾಡಿ ಹೇಳ್ತೀನಿ, ಇದು ಯಾಕೆ ಬೇಕು ಅಂತ.
ಹ್ಞೂ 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 ಹೇಳಿ ಸರ್, ಹೇಳಿ ಸರ್, ಎಂತ?
ಈಗ ತಾವು ಕೇಳಿರ್ತಕ್ಕಂಥ ಪ್ರಶ್ನೆ, ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿಯ ಕೆನೆಪದರ ಮೀಸಲಾತಿ ಬೇಕು ಬೇಡ ಅಂತಕ್ಕಂಥ ವಿಚಾರ ಮುನ್ನೆಲೆಗೆ ಬಂದಿದೆ.
ಹೌದು.
ಸರ್, ನಾವು ಏನು ಹೇಳ್ತಿದೀವಿ ಅಂತಂದರೆ, ಹತ್ತೊಂಬತ್ತು ನೂರ ತೊಂಬತ್ತೆರಡು ಮಂಡಲ್ ತೀರ್ಪಂತ್ರಿ ತಮಗೆ ಗೊತ್ತಿದೆ, ಇಂದಿರಾ ಸಹಾನಿ ಪ್ರಕರಣದಲ್ಲಿ
ಹಾಂ
ಒಂಬತ್ತು ನ್ಯಾಯಾಧೀಶರ ಸಾಂವಿಧಾನಿಕ ಪೀಠ ಒಂದು ಅದ್ಭುತವಾದಂಥ ಒಂದು ಐತಿಹಾಸಿಕ ತೀರ್ಪನ್ನು ಕೊಡುತ್ತೆ.
ಹ್ಞೂ
ಆ ತೀರ್ಪಿನಲ್ಲಿ ಏನು ಹೇಳುತ್ತೆ ಅಂತಂದ್ರೆ, ಈ ಕೆನೆಪದರ ಮೀಸಲಾತಿ ಅಂತಕ್ಕಂಥ ಸಿಸ್ಟಮು ಒ ಬಿ ಸಿಗಳು ಮಾತ್ರ ಅನ್ವಯಿಸ್ತತೆ,
ಹ್ಮ್ ಹಾಂ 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 ಹಾಂ
ಎಸ್ ಸಿ ಎಸ್ ಟಿಗಳಿಗೆ ಅನ್ವಯಿಸುವುದಿಲ್ಲ ಅಂತಕ್ಕಂಥ ವಿಚಾರನೂ ಕೂಡ ಇಂದಿರಾ ಸಾಹಿ ಪ್ರಕರಣದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದೆ.
ಹೇಳಿದೆ ಹ್ಮ್ ಹ್ಮ್
ಯಾಕೆ ಎಸ್ ಸಿ ಎಸ್ ಟಿಗೆ ಕೆನೆಪದರ ಮೀಸಲಾತಿ ಅನ್ವಯಿಸುವುದಿಲ್ಲ ಅನ್ನೋದಕ್ಕೂ ಕೂಡ ಡೆಫಿನೇಷನ್ಸ್ ಹೇಳ್ತಾ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಜಡ್ಜ್ಮೆಂಟ್ ಅಲ್ಲಿ ಇರ್ತಕ್ಕಂಥ ಡೆಫಿನೇಷನ್ ಪ್ರಕಾರ
ಹ್ಮ್
ಕೆಲ ದಲಿತ ವ್ಯಕ್ತಿಗಳು ವಿದೇಶಕ್ಕೆ ಹೋಗಿ ವಿದೇಶದಿಂದ ವಾಪಸ್ಸಾದ ನಂತರ ಅವನಿಗೆ ಖಂಡಿತವಾಗಿಯೂ ಅಸ್ಪೃಶ್ಯತೆ ಆಚರಣೆ ಆಗ್ತತೆ, ಅದಕ್ಕಾಗಿ ಕೆನೆಪದರ ಮೀಸಲಾತಿ ಬೇಡ ಅಂತಕ್ಕಂಥ ಅಭಿಪ್ರಾಯನೂ ಕೂಡ ವ್ಯಕ್ತಪಡಿಸಿದ್ದಾರೆ.
ಹ್ಮ್ ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಈ ಒಂದು ಮೀಸಲಾತಿ ಪರಿಕಲ್ಪನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾಮಾಜಿಕ ಮೀಸಲಾತಿ ಆಗಿರೋದ್ರಿಂದ ನಮಗೆ ಸಮಾಜದಲ್ಲಿ ಸಮ ಸಮಾಜ ನಿರ್ಮಾಣ ಆಗುವವರೆಗೂ ಕೂಡ ಈ ಕೆನೆಪದರ ಮೀಸಲಾತಿ ಅನ್ವಯಿಸುವುದಿಲ್ಲ. ಹಾಗೆ ಬಹಳ ಮುಖ್ಯವಾಗಿ ಏನು ಈ ಒಂದು ಇಂದಿರಾ ಸಹಾಯ ಪ್ರಕರಣದಲ್ಲಿ ಈ ಭಾರತ ದೇಶದ ಗ್ರಾಮೀಣ ಭಾಗದಲ್ಲಿ ಕುಲ ಕಸುಬಿನ ಮೇಲೆ ಜಾತಿ ನಿರ್ಧಾರ ಆಗಿದೆ ಅಂತಕ್ಕಂಥ ವಿಚಾರನೂ ಕೂಡ ಒಂದು ಜಡ್ಜ್ಮೆಂಟ್ ಅಲ್ಲಿ ಹೇಳ್ತಾರೆ. ಅಂದ್ರೆ ನಾವು ಎಂಥದೇ ಮಟ್ಟದಲ್ಲಿ ಬೆಳೆದಿದ್ರು ಕೂಡ ನಮ್ಮನ್ನ ವ್ಯಕ್ತಿ ಗೌರವಕ್ಕಿಂತಲೂ ಜಾತಿ ಗೌರವದ ಮೇಲೆ ನೋಡ್ತಕ್ಕಂಥ ಪರಿಪಾಟಿ ಸಮಾಜದಲ್ಲಿದೆ. ಅಂದ್ರೆ ಅದರ ಅರ್ಥ
ಅದೇ ಅದೇ ಅವತ್ತಿದ್ದೂ ನಡ್ಕೊಂಡ್ ಬಂದ್ಬಿಟ್ಟೈತೆ ಅದು.
ಅದರ ಅರ್ಥ ನಾವು ದಲಿತರು ಅಂತಂದ್ರೆ I A S officer ಆದ್ರೂ ಕೂಡ ಅವನಿಗೆ ಸಮಾಜದಲ್ಲಿ ಸಿಗ್ತಕ್ಕಂಥ ಗೌರವ ಬಹಳಷ್ಟು ಕನಿಷ್ಠ ಮಟ್ಟದ್ದಾಗಿರುತ್ತೆ. ಆಮೇಲೆ ಈ ಕೆನೆಪದರ ನೀತಿ ಯಾಕೆ ನಮಗೆ ಅಪ್ಲೈ ಆಗಲ್ಲ ಅನ್ನೋ ವಿಚಾರಕ್ಕೆ ಸಾಮಾಜಿಕವಾಗಿ ನಾವು ಬಹಳಷ್ಟು ಹಿಂದುಳಿದಿದ್ವಿ, ಸಾಮಾಜಿಕವಾಗಿ ನಮಗೆ ದೌರ್ಜನ್ಯಗಳಾಗ್ತಿದ್ವಿ, ಇವತ್ತಿಗೂ ಸಾಮಾಜಿಕವಾಗಿ ಅಸ್ಪೃಶ್ಯತೆಯನ್ನು ಆಚರಣೆ ಆಗ್ತಿದ ನಮ್ಮ ಮೇಲೆ. ಮತ್ತೆ ಮುಂದುವರೆದು ನಾವು ಮುಕ್ತ ಮಾರುಕಟ್ಟೆನಲ್ಲಿ ಉದಾಹರಣೆಗೆ ಅಂಬೇಡ್ಕರ್ ಹೋಟ್ಲ್ ಅಂತ ತೆರೆದ್ರೆ ಯಾರು ಕೂಡ ಬಂದು ನಮ್ಮ ಹೋಟ್ಲಲ್ಲಿ ತಿಂಡಿ ತಿನ್ನಲ್ಲ,
ಹಂಡ್ರೆಡ್ ಪರ್ಸೆಂಟ್.
ಆಮೇಲೆ ಮುಕ್ತ ಮಾರುಕಟ್ಟೆನಲ್ಲಿ ನಾನು ದಲಿತನ ಹೆಸರ ಮೇಲೆ ಒಂದು ಪ್ರಾವಿಷನ್ ಇಟ್ಟರೆ, ಪ್ರಾವಿಷನ್ ಸ್ಟೋರ್ ಇಟ್ಟರೆ ನನ್ನಲ್ಲಿ ಯಾರು ಬಂದು ಕೊಂಡ್ಕೊಳ್ಳಲ್ಲ. ಇದು ಆರ್ಥಿಕ ಸಬಲೀಕರಣಕ್ಕಾಗಿ ಮೀಸಲಾತಿಯನ್ನ ಕೊಟ್ಟಿಲ್ಲ. ದಯಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮ ಸಮಾಜ ನಿರ್ಮಾಣ ಮಾಡೋದಕ್ಕಾಗಿ, ಸಾಮಾಜಿಕ ಅಸಮಾನತೆ ಹೋಗಲಾಡಿಸೋದಕ್ಕಾಗಿ ಇದನ್ನ ಸರ್ಕಾರ ಮತ್ತು ಸಮಾಜದಲ್ಲಿ ಜಾತಿ ಪ್ರಾತಿನಿಧ್ಯವಾಗಿ ಇದನ್ನ ಮೀಸಲಾತಿನ ಕೊಟ್ಟಿರೋದ್ರಿಂದ ಮತ್ತೆ ನಮಗೆ ಈ ಕೆನಪದರ ಮೀಸಲಾತಿ ಅನ್ವಯಿಸಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮುಂದುವರೆದು ಹೇಳೋದಾದ್ರೆ, ಈ ಕೆನೆಪದರ ನೀತಿ ಏನಾಗಿದೆ ಅಂತಂದ್ರೆ, ಈ ದಿನಮಾನದಲ್ಲಿ ಇವತ್ತಿನ ಒಂದು ಸಾಂವಿಧಾನಿಕ ಪೀಠದಲ್ಲಿ ತೀರ್ಮಾನ ಆಗಿರ್ತಕ್ಕಂಥದ್ದು ನಾಲ್ಕು ಜನ ಜಡ್ಜಸ್ಗಳು ಈ ಕೆನೆಪದರವನ್ನು ಬಲವಾಗಿ ಪ್ರತಿಪಾದನೆ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಅವರು ತಮ್ಮ ಅಭಿಪ್ರಾಯವನ್ನ ಆ ಒಂದು ಜಡ್ಜ್ಮೆಂಟ್ ಅಲ್ಲಿ ಬರೆದಿದ್ದಾರೆ. ಅದು ಸಾಮಾಜಿಕ ಕಳಕಳಿಯ ಆಶಯ ಆದರೂ ಸಹ ಅದರಲ್ಲಿ ಮತ್ತೆ ಮೂವರು
ಹ್ಮ್
ಒನ್ಸ್ ಅಗೇನ್ ಇಂದಿರಾ ಸಾಹ್ನಿ ಪ್ರಕರಣದನ್ನ ಅನುವಾದಿಸಿ
ಹ್ಮ್ ಹ್ಮ್
ಒ ಬಿ ಸಿ ಕೆನೆಪದರ ನೀತಿಯಿಂದ ಡಿಫ್ರೆಂಟ್ ಆಗಿ ಶೆಡ್ಯೂಲ್ ಕಾಸ್ಟ್ ಕೆನೆಪದರ ನೀತಿಯನ್ನ ನೀವು ಅನುಷ್ಠಾನ ಮಾಡಬೇಕು ಅಂತ ಹೇಳಿರೋದ್ರಿಂದ ನಮಗೆ ಆರ್ಥಿಕ ಏನು ಒಂದು ಮಾನದಂಡ ಅನ್ವಯ ಆಗಲ್ಲ. ಅನಂತರ ಇನ್ನು ಉಳಿದಂಥ ಒಬ್ಬ ನ್ಯಾಯಾಧೀಶರು ಏನು ಹೇಳ್ತಾರೆ ಅಂತಂದ್ರೆ, ತಮ್ಮ ಪ್ರಶ್ನೆಗೆ ಈ ನ್ಯಾಯಾಧೀಶರು ಹೇಳಿರ್ತಕ್ಕಂಥ ವಿಚಾರ, ಒಬ್ಬ ಪೌರ ಕಾರ್ಮಿಕನಾದರೂ ಸರಿ, I A S officer ಆದರೂ ಸರಿ, ಒಂದು ಸಲ ಸರ್ಕಾರಿ ಮೀಸಲಾತಿಯನ್ನು ಅನುಭವಿಸಿದರೆ ಆ ತಲೆಮಾರಿಗೆ ಮೀಸಲಾತಿ ನೀಡಬಾರದು ಅಂತಕ್ಕಂಥ ವಾದನೂ ಕೂಡ ಮಾಡಿದ್ದಾರೆ.
ಹ್ಮ್ ಹ್ಮ್
ಆದರೆ ಇಲ್ಲಿ ಮೂಲಭೂತವಾದ ಪ್ರಶ್ನೆ, ಪೌರ ನೌಕರನಿಗೆ ನೌಕರಿ ಸಿಕ್ಕಂತ ಸಂದರ್ಭದಲ್ಲಿ, I A S ನೌಕರಿ ಸಿಕ್ಕಂತ ಸಂದರ್ಭದಲ್ಲಿ
ಹ್ಮ್
ನಾವು ಆರ್ಥಿಕವಾಗಿ ಒಂದಿಷ್ಟು ಚೈತನ್ಯಗೊಳ್ಬೋದು ವಿನಃ ಸಾಮಾಜಿಕವಾಗಿ ಯಾವುದೇ ಕಾರಣಕ್ಕೂ ನಾವು ಚಲನೆ ಆಗೋದಕ್ಕಾಗೋದಿಲ್ಲ.
ಸಾಮಾಜಿಕವಾಗಿಲ್ಲ,
ಕಾರಣ, ನಮಗೆ I A S officer ಅಂತೇಳಿ, ದಲಿತರ I A S officer ಅಂತೇಳಿ ಮೇಲ್ವರ್ಗದ ಯಾರು ಕೂಡ ನಮಗೆ ವೈವಾಹಿಕ ಜೀವನಕ್ಕೆ ವಧುನ ಕೊಡಲ್ಲ.
ಇದು ಮಾಡ
ಆಮೇಲೆ ಸಭೆ ಸಮಾರಂಭಗಳಲ್ಲಿ ನಮಗೆ ವಿಶೇಷವಾದ ಸ್ಥಾನಮಾನ ನೀಡಲ್ಲ.
ಕೊಡ್ ಕೊಡಲ್ಲ.
ಆಮೇಲೆ ನಮ್ಮ I A S officer ಆಗಿರ್ಬೋದು, ರಾಜಕಾರಣಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ನಾವು ಸತ್ತಂತ ಸಂದರ್ಭದಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಸಮುದಾಯದ ಸ್ಮಶಾನದಲ್ಲಿ ಮಾತ್ರ ಉಣೋದಕ್ಕೆ ಸಾಧ್ಯ ಇದೆ ವಿನಃ ಸಾರ್ವತ್ರಿಕವಾಗಿ ಬೇರೆ ಬೇರೆ ಕಮ್ಯುನಿಟಿಯ ಸ್ಮಶಾನದಲ್ಲಿ ಹೋಗೋದಕ್ಕೆ ಅವಕಾಶ ಇಲ್ಲ.
ಎಲ್ಲರದಿರಂತ ಕಾಲಕ್ಕೆ
ಇದು ಈ ಭಾರತ ದೇಶದ ಜಾತಿ ವ್ಯವಸ್ಥೆಯ
ಇದು ಅಂದರೆ
ಕೈಗನ್ನಡಿ ಸಾಹೇಬ್ರೆ. ಸೊ ಹಾಗಾಗಿ ನಾವೇನು ಹೇಳ್ತಿದ್ವಿ ಅಂತಂದ್ರೆ, ಕರ್ನಾಟಕದಲ್ಲೂ ಕೂಡ ಈ ಒಳ ಮೀಸಲಾತಿ ಯಾಕೆ ಜಾರಿ ಆಗ್ಬೇಕು ಅಂತಂದ್ರೆ, ನಾವು ಬಿಲಾಂಗ್ಸ್ ಟು ಮಾದಿಗ ಕಮ್ಯುನಿಟಿ. ನಮ್ಮ ಕಮ್ಯುನಿಟಿನಲ್ಲೇ ನಮ್ಮ ಮಾದಿಗ ಸಂಬಂಧಿತ ಉಪಜಾತಿಯಾಗಿರ್ತಕ್ಕಂಥ ದಕ್ಕಲಿಗ ಸಮಾಜ ಅಂತ ಒಂದಿದೆ.
ಹ್ಮ್
ಆ ದಕ್ಕಲಿಗ ಸಮಾಜ ನಮ್ಮ ಹಟ್ಟಿಗೆ ಬರೋದಕ್ಕೆ ಹೆದರ್ತವೆ. ಅಷ್ಟೊಂದು ಮೌಢ್ಯ ಇದೆ ಇವತ್ತಿಗೂ ಕೂಡ ಈ ಕಂಪ್ಯೂಟರ್ ಯುಗದಲ್ಲಿ. ಕಾರಣ ಅಂತಂದ್ರೆ ಅವರು ನಾವು ಅವ್ರಿಗೆ ಗೌಡ್ರು, ಅವರು ನಮ್ಮ ಹಟ್ಟಿ ಒಳಗೆ ಬಂದ್ರೆ ಮೈಲಿಗೆ ಆಗುತ್ತೆ ನಮಗೆ ಅಂತಕ್ಕಂಥ ಮನೋಭಾವ ಇವತ್ತಿಗೂ ಕೂಡ ಇದೆ. ಈ ತರದ ಅನಾಗರಿಕ ವಾತಾವರಣದಲ್ಲಿ ಆ, ನನ್ನ ಸಮುದಾಯ, ನನ್ನ ಸಮುದಾಯದ ಉಪಜಾತಿಗಳು ಬದುಕಬೇಕಾದಂಥ ಸ್ಥಿತಿಗಳಿದ್ದಾವೆ. ಆ ಕಟ್ಟೆ ಕಡೆಯ ದಕ್ಕಲಿಗನಿಗೂ ಕೂಡ ಮೀಸಲಾತಿ ಸಿಗಬೇಕು, ಆಮೇಲೆ ಸಂವಿಧಾನದ ಸವಲತ್ತು ಸಿಗಬೇಕು, ಕಾನೂನಾತ್ಮಕವಾಗಿ ಅವ್ರಿಗೂ ಕೂಡ ಶಿಕ್ಷಣ, ಉದ್ಯೋಗ ಮತ್ತು ಪ್ರಾತಿನಿಧ್ಯ ಸಿಗಬೇಕು ಅನ್ನೋ ಕಾರಣಕ್ಕಾಗಿ ನಾವು ಕಳೆದ ಮೂವತ್ತು ವರ್ಷಗಳಿಂದಲೂ ಕೂಡ ಈ ಒಂದು ಒಳ ಮೀಸಲಾತಿ ಹೋರಾಟವನ್ನು ಮುನ್ನೆಲೆಗೆ ತಂದು ಆ ಒಳ ಮೀಸಲಾತಿ ಹೋರಾಟದಲ್ಲಿ ಭಾಗಿಯಾಗಿ ಸರ್ವರಿಗೂ ಕೂಡ ನ್ಯಾಯ ಕೊಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಪ್ರಯತ್ನ ನಡೆದಿದೆ. ಆ ಪ್ರಯತ್ನದ ಫಲವಾಗಿ ಇವತ್ತು ಮಾನ್ಯ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರಾಗಿರ್ತಕ್ಕಂಥ ಚಂದ್ರಚೂಡ್ ಸಾಹೇಬರ ನೇತೃತ್ವದಲ್ಲಿ ಏಳು ಜನರ ಪೀಠ ಅದಕ್ಕೆ ಅಸ್ತು ಅಂದಿದೆ. ಹಾಗಾಗಿ ಮುಂದಿನ ದಿನಮಾನದಲ್ಲಿ ಏನು ಇಂಥ ಮೈಕ್ರೋ ಮೈನಾರಿಟಿ ಜಾತಿಗಳಿದಾವಲ್ಲ, ನಮ್ಮ ಶೆಡ್ಯೂಲ್ ಕ್ಯಾಸ್ಟಲ್ಲಿ ನೂರ ಒಂದು ಜಾತಿ ಇದಾವೆ. ನೂರ ಒಂದು ಜಾತಿನಲ್ಲಿ ಮಾದಿಗ ಸಂಬಂಧಿತ ಜಾತಿನೇ ಐವತ್ತೊಂದು ಇದಾವೆ. ಆ ಮಾದಿಗ ಸಂಬಂಧಿತ ಜಾತಿ ಐವತ್ತೊಂದು ಜಾತಿನಲ್ಲೂ ಕೂಡ ವೈವಾಹಿಕ ಸಂಬಂಧಗಳು ಏರ್ಪಡಲ್ಲ.
ಹ್ಮ್
ಈ ತರದ ಒಂದು ಪದ್ಧತಿ ಜಾರಿಯಲ್ಲಿದೆ. ಇಲ್ಲಿ ಕೂಡ ಕೊಟ್ಟು ಕೊಂಡುಕೊಳ್ಳತಕ್ಕಂಥ ವ್ಯವಸ್ಥೆಗಳಿಲ್ಲ. ಇಲ್ಲಿ ಕೂಡ ಮೇಲು ಕೀಳಂತಕ್ಕಂಥ ಭಾವನೆಗಳಿದಾವೆ. ಹಾಗಾಗಿ ಸಂವಿಧಾನದ ಆಶಯ ಕಟ್ಟ ಕಡೆಯ ದಲಿತನಿಗೂ ಕೂಡ ಈ ಮೀಸಲಾತಿ ಅಂತಕ್ಕಂಥ ದಿವ್ಯ ಔಷಧ ಸಿಗಬೇಕು, ಆ ಕ್ಯಾನ್ಸರ್ ಕಾಯಿಲೆ ಉತ್ತಮ ಆಗಬೇಕು ಅನ್ನೋ ಆಶಯದಲ್ಲಿ ಈ ಒಂದು ಜಡ್ಜ್ಮೆಂಟ್ ಭಾಳ ಮುಖ್ಯ ಆಗುತ್ತೆ. ಹಾಗೇನೆ ಭಾಳಷ್ಟು ದುಃಖಕರ ವಿಚಾರ ಏನಂತಂದರೆ, ಈ ಮೂವತ್ತು ವರ್ಷಗಳು ನಾವು ಹೋರಾಟ ಮಾಡಿದರೂ ಕೂಡ ಇವತ್ತಿಗೂ ನೆನೆಗುದಿ ಬಿದ್ದಿದೆ. ಕಾರಣ ನಮ್ಮಲ್ಲಿ ರಾಜಕೀಯ ಪ್ರಜ್ಞೆ ಇಲ್ಲ, ಶೈಕ್ಷಣಿಕ ಪ್ರಜ್ಞೆ ಇಲ್ಲ, ಸಾಮಾಜಿಕ ಪ್ರಜ್ಞೆ ಇಲ್ಲ ಅಂತಕ್ಕಂಥ ವಿಚಾರ. ಆಮೇಲೆ ನಾವು ಅನಾಗರಿಕರು, ಅವಿದ್ಯಾವಂತರು ಅಂತಕ್ಕಂಥ ಮನಗಂಡು ಆಳುವ ಸರ್ಕಾರಗಳು ನಮ್ಮನ್ನು ವಂಚಿಸ್ತಲೇ ಬಂದಿದ್ದಾವೆ. ಯಾಕೆ ಅಂತಂದರೆ ಇದಕ್ಕೆ ಸಂವಿಧಾನಬದ್ಧವಾಗಿ, ಸಂವಿಧಾನ ಪೂರ್ವಕವಾಗಿ ಏನು ಕೆಲಸ ಮಾಡಬೇಕಿತ್ತು ಆ ಕೆಲಸನ ಮಾಡಿಲ್ಲ. ಹಾಗಾಗಿ ನಾವು ಎಲ್ಲ ಸರ್ಕಾರವನ್ನು ಕೂಡ ಒಂದು ನಿರ್ಲಕ್ಷ್ಯ ಭಾವನದಲ್ಲೇ ನೋಡಬೇಕಾಗತ್ತೆ. ಈಗ ನಮ್ಗೆ ಯಾರು ನಮ್ಮ ಸಮುದಾಯ ಮತ್ತು ನಮ್ಮ ಸಮುದಾಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಉಪಜಾತಿಗಳಿಗೆ ನ್ಯಾಯ ಕೊಡ್ತಾರೆ ಅವರನ್ನು ಮಾತ್ರ ಗೌರವಿಸಂಥ ಕೆಲಸ ನಾವು ಮಾಡ್ತೀವಿ. ಯಾಕೆಂದರೆ ನಮಗೆ ಅನ್ನ ಕೊಟ್ಟರನ್ನ ನೆನೆಸ್ತಕ್ಕಂಥದ್ದು ನಮ್ಮ
ಕರ್ತವ್ಯನೂ ಹೌದು ಕೂಡ ಹೌದು.
ಕರ್ತವ್ಯ ಕೂಡ ಹೌದದು. ಹಾಗಾಗಿ ದಯಮಾಡಿ ಈ ಒಂದು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಕೆನೆಪದರ ಮೀಸಲಾತಿ ವಿಚಾರವನ್ನು ಮುನ್ನೆಲೆಗೆ ತಂದು ಈ ಒಳ ಮೀಸಲಾತಿಯನ್ನು ಜಾರಿಗೆ ತರದಲೆ ನಿರ್ಲಕ್ಷ್ಯ ವಹಿಸಿ ವಹಿಸ್ಬೇಕಂತಕ್ಕಂಥ ಷಡ್ಯಂತ್ರ ನಡೀತಿದೆ ಅಂತೇಳಿ ಮೇಲ್ನೋಟಕ್ಕೆ ಕಂಡು ಬಂದಿರೋದ್ರಿಂದ ನಾನು ಸಾರ್ವಜನಿಕರಿಗೆ ಮತ್ತು ನಮ್ಮ ಸಮಾಜದವ್ರಿಗೆ ಹೇಳೋದಿಷ್ಟೇ, ನಾವೆಲ್ಲ ಎಚ್ಚೆತ್ಕೊಳ್ಬೇಕು. ಇದು ಕೆನೆಪದರ ಮೀಸಲಾತಿಯ ವಿಚಾರ, ಅದು ಕಾನೂನಾತ್ಮಕ ವಿಚಾರ ಆಗಿರೋದ್ರಿಂದ ಸದ್ಯದ ಮಟ್ಟಿಗೆ ತತ್ಕ್ಷಣ ನಮಗೆ ಒಳ ಮೀಸಲಾತಿ ಅವಶ್ಯಕತೆ ಇದೆ. ಒಳ ಮೀಸಲಾತಿ ಜಾರಿ ಮಾಡಿ. ಇಷ್ಟು ದಿನ ಎಲ್ಲ ನಮ್ಮನ್ನು ಆಳಿರ್ತಕ್ಕಂಥ ರಾಜ್ಯ ಸರ್ಕಾರಗಳು ಕಾನೂನಾತ್ಮಕ ಸಮಸ್ಯೆ ಇದೆ. E V Chinnaiah versus Andhra Pradesh Supreme Court ಪ್ರಕರಣದಲ್ಲಿ ನಿಮಗೆ ಒಳ ಮೀಸಲಾತಿಯನ್ನು ಕೊಡೋದಕ್ಕೆ ಪ್ರಾವಿಷನ್ ಇಲ್ಲ ಅಂತಕ್ಕಂಥ ವಿಚಾರವನ್ನು ನಮ್ಮ ಮುಂದಿಟ್ಟು ಈ ಸರ್ಕಾರಗಳು ಕಾಲಹರಣ ಮಾಡಿದ್ವು ಮೂವತ್ತು ವರ್ಷಗಳ ಕಾಲ. ಕಾರಣ E V Chinnaiah versus Andhra Pradesh ಸರ್ಕಾರ ಆ ಒಂದು ಪ್ರಕರಣದಲ್ಲಿ ನಮ್ಮವರೇ ಕರ್ನಾಟಕದವರೇ ಆಗಿರ್ತಕ್ಕಂಥ ಜಸ್ಟಿಸ್ ಸಂತೋಷ್ ಹೆಗ್ಡೆ ಸಾಹೇಬರು ಪಂಚಪೀಠ, ಇದು ಆರ್ಟಿಕಲ್ ತ್ರೀ ಫಾರ್ಟಿ ಒನ್ ಏನು ಹೇಳುತ್ತಂದರೆ, ಈ ಮೀಸಲಾತಿ ವಿಸ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೇರ್ಸೋದಕ್ಕೆ ತೆಗೆಯೋದಕ್ಕೆ ರಾಜ್ಯದಿಂದ ರಾಜ್ಯಪಾಲರಿಂದ ನ್ಯಾಷನಲ್ ಕಮಿಷನ್ ಶಿಫಾರಸ್ಸಾಗಬೇಕು, ನ್ಯಾಷನಲ್ ಕಮಿಷನ್ನಿಂದ ರಾಜ್ಯಸಭೆ ಮತ್ತು ಲೋಕಸಭೆಗೆ ಬರಬೇಕು, ಲೋಕಸಭೆ ರಾಜ್ಯಸಭೆಯಲ್ಲಿ ಒನ್ ಥರ್ಡ್ ಮೆಜಾರಿಟಿಯೊಂದಿಗೆ ಅನುಮೋದನೆಗೊಂಡು ರಾಷ್ಟ್ರಪತಿ ಅಂಕಿತದೊಂದಿಗೆ ಈ ಪ್ರಕ್ರಿಯೆ ಆಗಬೇಕಾಗಿರೋದ್ರಿಂದ ಇದಕ್ಕೆ ವರ್ಗೀಕರಣಕ್ಕೆ ಅವಕಾಶ ಇಲ್ಲ. ಹಾಗೇನಾದರೂ ಒಂದು ವೇಳೆ ಮಾಡಿದರೆ ಈ article three forty one tinkering ಆಗುತ್ತೆ ಅಂತಕ್ಕಂಥ ಮನೋಭಾವನ ವ್ಯಕ್ತಪಡಿಸ್ತಾರೆ. ಟಿಂಕರಿಂಗ್ ಮೀನ್ಸ್ ಪರ್ಚಿದಂಗೆ ಆಗುತ್ತಂತ. ಆಮೇಲೆ ಮುಂದುವರೆದು ಸನ್ಮಾನ್ಯ ಸಂತೋಷ್ ಹೆಗ್ಡೆ ಸಾಹೇಬ್ರು ಏನು ಹೇಳ್ತಾರಂತಂದರೆ, ಈ ಒಂದು ಕೆಟಗರಿ ಏಕರೂಪದ್ದು ಅಂತಕ್ಕಂಥ ವಿಚಾರನ ಪ್ರಸ್ತಾಪ ಮಾಡ್ತಾರೆ. ಅಂದರೆ ಹೋಮೋಜೀನಿಯಸ್ಸು ಅಂದರೆ ಏನಾಗಿದೆ ಅಂತಂದರೆ ಎಲ್ಲ ಪರಿಶಿಷ್ಟ ಜಾತಿಗಳು ಕೂಡ ಒಂದೇ ಅಂತಕ್ಕಂಥ ಭಾವನೆನ ಅವರು ವ್ಯಕ್ತಪಡಿಸಿದ್ದಾರೆ ಆ ಜಡ್ಜ್ಮೆಂಟಲ್ಲಿ. ಆ ಜಡ್ಜ್ಮೆಂಟಿಂದ ಈ ರಾಜ್ಯ ಸರ್ಕಾರಗಳಿಗೆ ಹಿನ್ನಡೆಯಾಗಿತ್ತು. ನಂತರ ಏನಾಯಿತು, ಎರಡು ಸಾವಿರದ ಇಪ್ಪತ್ತರಲ್ಲಿ ಅಮಿತ್ ಮಿಶ್ರಾ ಅಂತಕ್ಕಂಥ ಜಡ್ಜ್ ನೇತೃತ್ವದಲ್ಲಿ, ಅದು ಕೂಡ ಪಂಚಪೀಠ, ಆ ಪಂಚಪೀಠದಲ್ಲಿ article fifteen sub clause four, sixteen sub clause ಫೋರಲ್ಲಿ ಜಾತಿ ಮತ್ತು ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿಯನ್ನು ನೀಡ್ಬೋದು, ಇದು ಯಾವುದೇ ಕಾರಣಕ್ಕೂ ಸಂವಿಧಾನದ ಅಸಮಾನತೆಗೆ ಕಾರಣ ಆಗಲ್ಲ.
ಹಕ್ಕುಗಳಿಗೆ ಅಸಮಾನತೆ ಆಗಲ್ಲ, ಇದನ್ನು ಜಾರಿ ಮಾಡೋದಕ್ಕೆ ಕಾನೂನುಬದ್ಧವಾದಂಥ ಅವಕಾಶಗಳಿದಾವೆ ಅಂತಕ್ಕಂಥ ವಿಚಾರನ ಜಡ್ಜ್ಮೆಂಟಲ್ಲಿ ಹೇಳಿದರು. ಮತ್ತು ಆ ಜಡ್ಜ್ಮೆಂಟು ಕೂಡ ವ್ಯಾಲಿಡ್ ಆಯಿತು. ಯಾಕೆಂದರೆ ಅದು ಪಂಚ ನ್ಯಾಯಾಧೀಶರ ಪೀಠ ಆಗಿರೋದ್ರಿಂದ. ಮತ್ತು ಸಂತೋಷ್ ಹೆಗ್ಡೆಯವರ ಪೀಠದ ಜಡ್ಜ್ಮೆಂಟು ಕೂಡ ವ್ಯಾಲಿಡ್ ಆಯಿತು. ಯಾಕಂದರೆ ಅದು ಕೂಡ ಪಂಚ ನ್ಯಾಯಾಧೀಶರ ಪೀಠ ಆಗಿರೋದ್ರಿಂದ ಈ ಒಂದು
ಸ್ನೇಹಿತರೆ, ರಾಜಣ್ಣವ್ರು ಹೇಳ್ತಾ ಇದ್ರು ಏನಂತ ಅಂತ ಹೇಳಿದ್ರೆ, welcome ಮಾಡಿದ್ದಾರೆ. ಅಂದರೆ ಇವತ್ತು ಏನು ಒಳ ಮೀಸಲಾತಿ ಸುಪ್ರೀಂ ಕೋರ್ಟು ಆರ್ಡರ್ ಮಾಡಿದೆ ಅದರ ಬಗ್ಗೆ ಕೇ ಹೇಳ್ತಾ, ತಮಗೆ ಬಹುತೇಕ ರಾಜಕೀಯ ಪಕ್ಷಗಳದವರು ತಮ್ಮನ್ನು ಅದನ್ನು ಗಣನೆಗೆ ತೆಗೆದುಕೊಂಡಿಲ್ಲ ಅವಾಗಿಂದಲೂ, ಅಂದರೆ ರಾಜಕೀಯ ಇಚ್ಛಾಶಕ್ತಿ ಇರಲಿಲ್ಲ, ಮೂವತ್ತು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಅದಕ್ಕೊಂದು ಫಲ ಸಿಕ್ಕಿದೆ. ಅದರ ಮುಂದೆ ಇನ್ನೂ ಬೇರೆ ಬೇರೆ ರೂಪವನ್ನು ಪಡೆದುಕೊಳ್ಬೇಕಾಗತ್ತಂತ ಹೇಳ್ತಾರೆ. ಅದ್ರ ಜೊತೆಗೆ ಅವ್ರು ಇನ್ನೊಂದು ಭಾಳ ಇಂಟ್ರೆಸ್ಟಿಂಗ್ ಒಂದು ಹೇಳಿದ್ದೇನಂತ ಹೇಳಿದ್ರೆ, ತಮ್ಮಲ್ಲೇ ಇರ್ಬೋದಾದಂಥ ದಕ್ಕಲಿಗೆ ಸಮಾಜದವರು ನಾವು ಬಿಟ್ಕೊಳ್ಳೋದಿಲ್ಲ ಹಿಂಗೆ ಅಂದರೆ ನಮ್ಮಲ್ಲೂ ಕೂಡ ಅದು ಪರಿವರ್ತನೆ ಆಗ್ಬೇಕಂತ ಹೇಳ್ತಾ ಇದ್ದಾರೆ. ಸೊ ಅವರು ಇಲ್ಲಿ ತನಕ ನಮ್ಮ ಜೊತೆಗೆ ಕುತ್ಕೊಂಡು ಈ ಒಳ ಮೀಸಲಾತಿ ಸಂಬಂಧಪಟ್ಟಂಗೆ, ಕೆನಪದದ ಸಂಬಂಧಪಟ್ಟಂಗೆ, ಹಲವಾರು ಆರ್ಟಿಕಲ್ ಸಂಬಂಧಪಟ್ಟಂಗೆ ವಿಷಯಗಳನ್ನು ಹೇಳಿದ್ದಾರೆ. ಅವರಿಗೆ ನಮಸ್ಕಾರ ಮಾಡ್ತಾ ಶರಣು ಶರಣಾರ್ಥಿ ಸರ್.
ಶರಣ ಶರಣ.